ಕಾವಂದರಿಗೆ ಪೂಸಿ ಹೊಡೆಯವರು ಇದರ ಹಿಂದೆ ಕಮ್ಯುನಿಸ್ಟರು ಇದ್ದಾರೆ ಇದರ ಹಿಂದೆ ಕಮ್ಯುನಿಸ್ಟ್ ಇದ್ದರೆ ಹಿಂದಲ್ರೋ ನನ್ನ ಮಕ್ಕಳೇ ಮುಂದಿದ್ದೆವು ಮಾಡೋ ಕಳ್ತಾನ ನಾವು ಮಾಡಿ ಮತ್ತೊಬ್ಬರ ಬಾಯಿಗೆ ಬೆಣ್ಣೆ ಒರೆಸ್ಲಿಕ್ಕೆ ನಾವೇನು ಸಂಘ ಪರಿವಾರಿಗಳ ಹಾಗಾದ್ರೆ ನೀವು ಅದ್ರಾಗ ಇಲ್ಲ ಅಂದ್ರೆ ಯಾಕೆ ಯಾಕೆ ಆರ್ಡ್ರ್ ತೊಗೊಂಡ್ಬರ್ತೀರಿ ಯಾಕೆ ಮಾತು ಮಾತಿಗೆ ನಾ ಅಲ್ಲ ನಾವು ಅಲ್ಲ ಅಂತ ಹೇಳ್ತೀರಿ ಮಂಜುನಾಥ ನಮಗೆಲ್ಲರಿಗೆ ಹೇಳಕತ್ತನ ಹಗಲ ರಾತ್ರಿ ಬಂದು ಈ ಕಳ್ಳರ ದುಷ್ಟರ ನೀಚರ ರಕ್ತ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ ನಮ್ಮೂರಿನ ಮಂದಿ ಬಂದರೆ ರೊಕ್ಕ ಹಾಕ್ತಾರೆ ಲೋಷ್ಟು ಮಂದಿ ಮಟಣ್ಣವ್ರೇ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿ ಜೆ ಪಿಯಾಗ ನೀವು ಉಳಿಯಲ್ಲ ಜೈನ ಮುನಿಗಳು ಲಿಂಗಾಯತರಿಗೆ ಹಿಂದೂ ಬರ್ಕೋ ಅಂತ ಹೇಳ್ತಾರೆ ತಾವು ಜೈನ್ ಅಂತ ಬರ್ಕೋತಾರ ವಾರೆ ಮಕ್ಕಳೇ ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ರೇಪ್ಗಳು ಮಾಡೋರು ಎಲ್ಲ ತುಪ್ಪ ತಿನ್ನೋರು ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತಲಕ ಟೈಮ್ ಇಲ್ಲ ಎಲ್ಲಿ ಮಾಡಬೇಕು ಪುಗ್ಸಟ್ಟೆ ಕುತ್ತು ತಿಂದು ಮದ ಹೇರಿರ್ತದೆ ಊಟ ವೈದಿಕರಿಗೆ ಮೊಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತದೊಳಗ ಜೈನ ಧರ್ಮ ಅಗ್ನಿಗೆ ತಂಪುಂಟೆ ವಿಷಕ್ಕೆ ರುಚಿಯುಂಟೆ ಕಂಗಳಿಗೆ ಮರೆಯುಂಟೆ ಗುಹೇಶ್ವರ ಮೂಲೋಕವರಿಯೇ ನಿಮ್ಮ ಶರಣರು ನಿಶ್ಚಟರಯ್ಯ ಕರುಣಿಲ್ಲದ ಕಲಿಗಳಯ್ಯ ಸ್ನೇಹಿತರೆ ಭಾಳ ಹೆಚ್ಚು ಮಾತಾಡಲಿಕ್ಕಿಲ್ಲ ಈಗಾಗಲೇ ಎಲ್ಲ ಮಾತು ಕೇಳಿರಿ ಎಲ್ಲವೂ ತಿಳ್ಕೊಂಡಿರಿ ಪ್ರಶ್ನೆ ಇರೋದು ವಾಟ್ ನೆಕ್ಸ್ಟ್ ಮುಂದೇನು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಈ ಹೋರಾಟವನ್ನು ಅತ್ಯಂತಿಕ ಗುರಿಯತ್ತ ಮುಟ್ಟಿಸ್ಬೇಕನ್ನೋದು ಮೊದಲನೇ ಕರ್ತವ್ಯ ಈ ಹೋರಾಟ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದಲೂ ಕೂಡ ಈಗ ಮಾತೆತ್ತಿದ್ರೆ ಅಲ್ಲಿ ಏನೇ ಹೇಳಿದ್ರು ಕೂಡ ಧರ್ಮಸ್ಥಳದ ಗುಲಾಮರಾಗಿನ್ಸ್ಕೊಂಡವರು ಖಾವಂದರಿಗೆ ಪೂಸಿ ಹೊಡೆಯವರು ಇದರ ಹಿಂದೆ ಕಮ್ಯುನಿಸ್ಟರು ಇದ್ದಾರೆ ಇದರ ಹಿಂದೆ ಕಮ್ಯುನಿಸ್ಟ್ ಇದ್ದರೆ ಹಿಂದಲ್ರು ನನ್ನ ಮಕ್ಕಳೇ ಮುಂದಿದ್ದೆವು ಹಿಂದಲ್ಲ ಹಿಂದ ಇರ್ಲಿಕ್ಕ ಗಾಂಧಿ ಹೊಡೆದು ಹೊಡೆದವ ನಮ್ಮ ಅಲ್ಲ ಅಂತ ಹೇಳಕ್ ನಾವೇನು ಆರ್ ಎಸ್ ಎಸ್ ದವ್ರ ಮಾಡ ಕಳ್ತನ ನಾವು ಮಾಡಿ ಮತ್ತೊಬ್ಬರ ಬಾಯಿಗೆ ಬೆಣ್ಣಿ ಒರೆಸ್ಲಿಕ್ಕೆ ನಾವೇನು ಸಂಘ ಪರಿವಾರಿಗಳ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗಮ ದೇವನ ಎದುರು ಶರಣೆ ಮಾಡೇನು ಅನ್ನುವಂಥ ತಾತ್ವಿಕ ನೈತಿಕ ಬದ್ಧತೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಈ ವಿಷಯ ಭಾವನಾತ್ಮಕವಾಗಿ ದಿಕ್ಕು ತಪ್ಪಿಸುವಂತ ಅವರ ಹುನ್ನಾರ ಇವತ್ತ ನಡೆಯುವುದಿಲ್ಲ ಅನ್ನೋದನ್ನ ಇಲ್ಲಿ ಕುಳಿತಿರ್ತಕ್ಕಂಥ ನೀವೆಲ್ಲರೂ ಸಾಕ್ಷೀಕರಿಸಿದ್ದೀರಿ ಹೇಳ್ಬೋದು ನೀವು ಇಷ್ಟು ದಿವಸ ಆಯ್ತು ಅಲ್ಲಿ ಕೊಲೆಗಳು ಬೀಳ್ತಾ ಇವೆ ಅಂತ ಹೇಳಿರಿ ಹಾಗಾದ್ರೆ ಇಷ್ಟು ದಿವಸ ಯಾಕೆ ಸುಮ್ಕುತ್ತೀರಿ ನಾವು ಸುಮ್ಕುತ್ತಿಲ್ಲ ಇಷ್ಟು ದಿವಸ ಸುಮ್ಕುತ್ತಿಲ್ಲ ಈ ಹಂತಕ್ಕೆ ಬರುವಲ್ಲಿ ಈ ಹಂತಕ್ಕೆ ತರುವಲ್ಲಿ ಅವತ್ತಿನಿಂದ ಇವತ್ತಿನ ತನಕ ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಹೋರಾಟದ ಕಿಚ್ಚನ್ನು ನಿಗಿ ನಿಗಿ ಕೆಂಡದಂತೆ ಜೀವಂತ ಇಟ್ಕೊಂಡು ಬಂದಾರ ಹಾಗಾಗಿ ಇದು ಸ್ತಬ್ಧ ಆಗಂಗೆ ಕಂಡಿರ್ಬೋದು ಒಂದು ಊದ ಪಳವಿ ತೊಗೊಂಡು ಫುಕ್ ಭಗ್ ಭಗ್ಗಂತ ಬೆಂಕಿ ಹಚ್ಚುವಂಗೆ ಬೆಂಕಿಯನ್ನು ಇವತ್ತ ಜೀವಂತವಾಗಿ ಇಟ್ಕೊಂಡು ಬಂದಿದ್ದಾರೆ ಹಾಲಿಗೆ ಕುದಿ ಬರೋ ತನಕ ಲೇಟ್ ಆತದ ಕುದಿ ಬಂದ ಬಳಕೆ ಉಕ್ಕಲ್ಕ ಟೈಮ್ ತಗೊಂಬಂಗಿಲ್ಲ ಹೀಟಿಂಗ್ ಪಾಯಿಂಟ್ ಬಂದದೀಗ ಹೀಟಿಂಗ್ ಪಾಯಿಂಟ್ ಬಂದ್ರು ಕೂಡಲೇ ನೀವು ಯಾರು ಬಂದರೂ ಕೂಡ ಇವತ್ತು ನಿಂದ್ರಂಗಿಲ್ಲ ಹಾಗಾದ್ರೆ ನೀವು ಅದ್ರಾಗ ಇಲ್ಲ ಇಲ್ಲಂದ್ರೆ ಯಾಕೆ ಯಾಕೆ ಆರ್ಡ್ರ್ ತೊಗೊಂಡ್ಬರ್ತೀರಿ ಯಾಕೆ ಮಾತು ಮಾತಿಗೆ ನಾ ಅಲ್ಲ ನಾವು ಅಲ್ಲ ಅಂತ ಹೇಳ್ತೀರಿ ಸಂಘವ ಅಂತ ಇಬ್ಬರು ಇದ್ರಂತ ಸಂಘವ್ವ ಬಡುತ್ತಿದ್ಲಂತ ನಿಂಗ್ ಸ್ವಲ್ಪ ಸೌಕಾರ ಇದ್ಲಂತ ನಿಗೌನು ಬಳಿ ಚಲೋ ಸೀರೆ ಹೊಸ ಸೀರೆ ಅಂತ ಆ ನಿಂಗವ್ ಏನು ಮಾಡೋದು ಸಂಗವ ಆ ಸಂಗವ ಇವತ್ತು ಒಂದು ದಿವ್ಸ ನೀ ಸೀರೆ ಉಟ್ಕೊಂಡು ನಿನ್ನ ಮಗನ ಲಗ್ನ ಮಾಡಿ ನನಗೆ ಕೊಡಬಂದ್ಲಂತ ಆಯಿತು ಅಂತ ಉಟ್ಕೊಂಡ್ಲ ಅಂತ ಈಕೆ ಬಾಗ್ಲಾಗೆ ನಿಂತುಳು ನಿಂಗವ್ ಸೀರೆ ಕೊಟ್ಟಾಕಿ ಹೊರಗಿನವ್ರು ಬಂದು ತಂಗಿ ಸಂಗವ್ ಅಲ್ಲಳ ಸಂಗಮ್ ಒಳಗಳ ನೋಡ ಅಲ್ಲಿ ಈಗ ಇಲ್ಲ ಬಾ ಅಕ್ಕಿ ಉಟ್ಕೊಂಡು ಈಗ ಸೀರೆ ನಂದೇ ಅದ ನೋಡಂದವರು ಆಕೆ ಒಳಗೆ ಹೋಗಿ ಅಯ್ಯ ನಿಂಗಮ್ಮ ಸೀರೆ ಉಟ್ಕೊಂಡಿದ್ದಂತಲ್ಲೇವ ಹೆಂಗೆ ಅಂತ ಅಕ್ಕಿ ಅಂದ ಆಕಿ ಸಿಟ್ಟು ಬಂತು ಕುಡೋದು ಕೊಟ್ಟಿದ್ದು ಸೀರೆ ನಾ ಏನು ಕೇಳಿಲ್ಲ ಬಿಟ್ಟಿಲ್ಲ ಆದ್ರೂ ಸೀರೆ ಕೊಟ್ಟು ಬಂದವ್ರು ಇದ್ರಲ್ಲ ನಂದೇ ಸೀರೆ ಅಂತ ಹೇಳ್ತಿ ಅಂತ ಬೈದಳಂತ ಹೇಳಲ್ ತಗ ಅಂದಳಂತ ಇನ್ನೊಬ್ಬಕ್ಕೆ ಬಂದಳಂತ ಸಂಘವೆಲ್ಲೇಳ ಒಳಗಡೆ ನೋಡು ಈಜಾರ್ ದಮ್ಮ ಆಕಿ ಉಟ್ಕೊಂಡಿದ್ದ ಸೀರೆ ನಂದು ಅಲ್ಲೋ ನೋಡು ಅಂದಳ ಹೇ ಆಕಿ ನೀ ಆಕಿ ಉಟ್ಕೊಂಡಿದ್ದ ಸೀರೆ ನಂದು ಅಲ್ಲಲ್ಲಿ ಕತ್ತಾಳೆ ಅಂದ್ರೆ ಆಕಿಂದೆ ಉಟ್ಕೊಂಡಿದ್ದು ಕಾಣಿಸ್ತದ ಅದಕ್ಕೆ ಹೇಳೋ ಕತ್ತಾಳ ನೋಡು ಅಂದಳು ಆಕಿ ಅಂದಳಂತ ಕೊಡಿ ಉಟ್ಕೊಂಡು ಸೀರೆ ನಂದು ಅಲ್ಲ ಅಂತ ಹೇಳಪ್ಲೆ ಮಾಡಿ ನಂದೇ ಸೀರೆ ಅಂತ ಹೇಳ್ಬೇಕಂತ ಮಸಲಾತಿ ಮಾಡಿದ್ದೆ ಅನ್ನಕ್ಕೆ ಕೊಳಕೆ ಯಾಕೆ ಕೊಟ್ಟಿದ್ದು ನನಗೆ ಸೀರೆ ಅಂತ ಬೈದಾಳಂತ ಏವೋ ಅದನ್ನೂ ಹೇಳಂತವ್ರೇವ ನಿನ್ನ ಕೈ ಮುಗಿತೀನಿ ಅಂದಳಂತ ಅಂದು ಹೋಗೋಣ ಇನ್ನೊಬ್ಬಕ್ಕೆ ಬಂದಳಂತ ಸಂಘವೇಲೆ ಕಲ್ಲಿ ಹೇಳಲ್ಲ ನೋಡಂತ ಆಕೆ ಹೋದ ಏ ಜರ ದಾಮು ಆಕೆ ಉಟ್ಕೊಂಡು ಸೀರೆ ಯಾರ್ದು ನಂಗೆ ಗೊತ್ತಿಲ್ಲ ನೋಡವ ಅಂದಳಂತ ಮೊದಲು ಕೇಳಿದಾಗ ನಂದು ಅಂದಳು ಆಮೇಲೆ ಅಲ್ಲ ಅಂದಳು ಯಾರದೇನವಾ ನನಗೆ ಗೊತ್ತಿಲ್ಲ ನೋಡು ಮತ್ತು ನಂದೇ ಅಂದಿ ಅಂದಳಂತ ಹಾಂಗೆ ಇವ್ರು ಯಾಗ ಆಡತ್ ಹತ್ತು ಲಕ್ಷ ಕೊಟ್ಟು ಐವತ್ತು ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟು ಗ್ಯಾಗ ತಂದು ಸಂಘವು ನಂಗೆ ಮಂಗ್ಯಗಳು ಹಾಕಿ ಆ ಮಂಗ್ಯಗಳಿಗೆ ಏನು ಮಾಡ್ಬೇಕನ್ನು ಧರ್ಮಸ್ಥಳದ ಮಂಜುನಾಥನ ಮೇಲೆ ಭಕ್ತಿಯನ್ನು ಕಡಿಮೆ ಆಗಿರ್ಲಿ ಜನರದು ಮಂಜುನಾಥ ನಮಗೆಲ್ಲರಿಗೆ ಹೇಳಕತ್ತ ಹಗಲ ರಾತ್ರಿ ಬಂದು ಈ ಕಳ್ಳರ ದುಟ್ಟರ ನೀಚರ ರಕ್ತಕ್ಕೆ ಸಿಕ್ತ ಕೈಗಳಿಂದ ನನ್ನನ್ನು ಬಿಡಿಸ್ಕೊಳ್ರಿ ಭಕ್ತರೇ ಎಷ್ಟು ದಿವಸ ನಿಮ್ಮ ರಕ್ಷಣೆ ನಾ ಮಾಡಿದ್ದೀನಿ ಭಕ್ತರೇ ಒಂದು ಸಲ ನನ್ನ ರಕ್ಷಣೆ ನೀವು ಮಾಡಿರಿ ನನ್ನ ಭಕ್ತ ಕೋಟಿಗಳೇ ಇದು ಕಾರಣ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಹೀಗಾಗಿ ಇವತ್ತು ಮಂಜುನಾಥನ ಮೇಲಿನ ಭಕ್ತಿಗೆ ಕೊರತೆ ಇಲ್ಲ ಇಷ್ಟು ದಿವಸ ಹೇಳುತ್ತಿದ್ರು ಧರ್ಮಸ್ಥಳ ಇಷ್ಟು ಶ್ರೀಮಂತ ಆಗ್ಲಿಕ್ಕೆ ಕಾರಣ ಉತ್ತರ ಕರ್ನಾಟಕ ನಮ್ಮೂರಿನ ಮಂದಿ ಬಂದರೆ ರೊಕ್ಕ ಹಾಕ್ತಾರೆ ಅಲ್ಲೋ ಅಷ್ಟು ಮಂದಿ ನಮ್ಮೂರಿನ ಮಂದಿ ಮುಗ್ಧರು ನಮ್ಮ ಉತ್ತರ ಕರ್ನಾಟಕದ ಜನ ಭಕ್ತಿ ಪರಾಧೀನರು ಭಕ್ತಿಗಾಗಿ ತಮ್ಮ ಪ್ರಾಣವನ್ನಾದರೂ ಬೇಕಾದರೂ ಕೊಡ್ತಾರೆ ಭಕ್ತಿಗೆ ಚ್ಯುತಿ ಬಂದರೆ ಪ್ರಾಣ ಬೇಕಾದರೂ ಕೂಡ ತಗೋತಾರೆ ಹೇಳಿ ನಾವು ಕೊಲೆಗಡ್ಕರಲ್ಲ ಆರ ಮುನಿದು ನಮ್ಮನ್ನೇನು ಮಾಡುವರು ಊರ ಮುನಿದು ನಮ್ಮನ್ನೇನು ಮಾಡುವರು ನಮ್ಮ ಕುನ್ನಿಗೆ ಕೂಸ ಕೊಡಬೇಡ ನಮ್ಮ ಹೊನ್ನ ತಳ ತಣಗಂಗೆ ಹೊನ್ನ ತಳಿಗೆ ನಿಕ್ಕಬೇಡ ಆನಿ ಬಿಜ್ಜಳನ ಲೋಕ ಕಂಜುವನೆ ಆನೆಯ ಮೇಲೆ ಹೋಗನ ಸ್ವಾನ ಕಚ್ಚಬಲ್ಲುವುದೇ ಅಯ್ಯ ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪನಾಗಿ ಅನ್ನುವಂಥ ಸಂದರ್ಭದಲ್ಲಿ ಸ್ನೇಹಿತರೆ ಇವತ್ತು ಈ ಹೋರಾಟವನ್ನು ಪ್ರತಿ ಹಳ್ಳಿಗೆ ಮತ್ತು ಜಿಲ್ಲೆಗೆ ತಗೊಂಡು ಹೋಗಬೇಕಾಗಿದೆ ಪ್ರಕಾಶ್ ಅವರು ಹೇಳಿದ ಹಾಗೆ ಜನರಿಗೆ ಗೊತ್ತಿಲ್ಲ ಜನ ಅನೇಕ ತಪ್ಪು ಅಭಿಪ್ರಾಯದಲ್ಲಿದ್ದಾರೆ ಯಾಕಂದರೆ ದಿನನಿತ್ಯ ನಮ್ಮ ಮೀಡಿಯಾದ ಮಹಾಶಾಯರು ಜನರನ್ನು ಭಾವನಾತ್ಮಕವಾಗಿ ದುರ್ಬಳಕೆ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ರೂಪಿಸ್ತಾ ಇರೋರು ಅವರು ಮಟ್ಟಣ್ಣವರ ಟೀಮ್ ಅಲ್ಲ ಮಟ್ಟಣ್ಣವ್ರು ಹೇಳಿದ್ರು ನಾನೊಬ್ಬ ಬಿ ಜೆ ಪಿ ಅವನ ಕೂಡ ನನ್ನನ್ನು ಕರೆದಿದ್ದೀರಿ ದುಶ್ಮನೇ ಲಾಕ್ ಸಹಿ ಖತಮ್ನ ಕೀಜಿಯ ದಿಲ್ ಖತಂ ನ ಕೀಜಿಯೇ ರಿಸ್ತಾ ದಿಲ್ ಮಿಲೆಯ ದುಶ್ಮನಿ ಲಾಕ್ ಸಹಿ ಖತಮ್ ಖತಂ ನಾ ನಿಸ್ತಾ ದಿಲ್ ನಾ ಮಿಲೆ ಹಾತ್ ನಿಲಾತೇ ರಹಿ ಮಟಣ್ಣವ್ರೇ ನಿಜವಾಗಿ ನೀವು ಈ ಅನ್ಯಾಯ ಅತ್ಯಾಚಾರ ಈ ಶೋಷಣೆ ವಿರುದ್ಧ ನಿಂತ್ರೆ ಬಿ ಜೆ ಪಿಯಾಗ ನೀವು ಉಳಿಯಲ್ಲ ಉಳಿಲಿಕ್ಕೆ ಆಗಂಗಿಲ್ಲ ನಿಮಗೆ ನೀವು ಮೋಸ ಆಗಂಗಿಲ್ಲ ಬಿಜೆಪಿ ಅನ್ನೋದು ಏನಯ್ಯ ವಿಪ್ರ ತನಗೊಂದು ಬಟ್ಟೆ ಲೋಕಕ್ಕೊಂದು ಬಟ್ಟೆ ನುಡಿದಂತೆ ನಡೆಯರು ವಿಪ್ರರ ಜೊತೆಗೆ ನಿಲ್ಲಕ್ಕೆ ನಿಮ್ಗೆ ಆಗಂಗಿಲ್ಲ ಕರೆನೇ ನೀವು ನಿಮ್ಮ ಆತ್ಮಕ್ಕೆ ನಿಮ್ಮ ಒಳಗೆ ಅಂಟ್ಕೊಂಡಿದ್ದೀರಂದ್ರೆ ಹೊರಗೆ ಬರ್ತೀರಿ ಹೊರಗೆ ಬರಬೇಕಾಗ್ತದೆ ವಂಚನೆ ಮಾಡ್ಕೊಳಕ್ಕೆ ಆಗಂಗಿಲ್ಲ ವಂಚನೆ ಮಾಡ್ಕೊಳೋಕೆ ಆಗಂಗಿಲ್ಲ ಪ್ರಶ್ನೆ ಇಷ್ಟೇ ಇವತ್ತು ಈ ದುಷ್ಟರನ್ನ ಕಳ್ಳರನ್ನ ರಕ್ಷಣೆ ಮಾಡ್ತಕ್ಕಂಥ ಪಡೆ ಯಾವುದು ಆ ಪಡೆಗೆ ಗುರಿ ಇಡಬೇಕಾಗ್ತದೆ ಯಾವ ಆರ್ ಎಸ್ ಎಸ್ಸಿನ ಪಟಾಲಿಯಂ ಯಾವ ಬಿ ಜೆ ಪಿಯ ಪಟಾಲಿಯಂ ಇವತ್ತೇನು ಅವರಿಗೆ ತಡೆಗೋಡೆಯಾಗಿ ನಿಂತಿದೆ ಇವರು ಕೇವಲ ಇಲ್ಲೇ ರಾಜ್ಯ ಸರ್ಕಾರದ ಅಷ್ಟೇ ಸುತ್ತು ಹೊಡೆದಿಲ್ಲ ಇವರು ದಿಲ್ಲಿಗೆ ಚಕ್ಕರ್ ಹೊಡೀಲಿಕ್ಕಿಲ್ಲ ಇವರು ನಮ್ಮ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಜೈನರು ವೀರೇಂದ್ರ ಹೆಗಡೆ ಜೈನ ಮುನಿಗಳು ಲಿಂಗಾಯತರಿಗೆ ಹಿಂದೂ ಬರ್ಕೋ ಅಂತ ಹೇಳ್ತಾರ ತಾವು ಜೈನ್ ಅಂತ ಬರ್ಕೋತಾರ ವಾರೆ ಮಕ್ಕಳೇ ನಾವು ಲಿಂಗಾಯಿತರಲ್ಲ ಹಿಂದೂ ಬರ್ಕೋಬೇಕಂತ ಅವರೆಲ್ಲ ಜೈನ್ರು ಅಂತ ಬರ್ಕೋತಾರಂತ ಎಷ್ಟು ದಿನ ಅಂತ್ಕೊಂಡು ಹೇಳಿ ನಾವು ಉಳ್ಳಾಗಡ್ಡಿ ತಿನ್ನ ಬಣಜ್ಗೇರು ಬೇಕು ಅಂತ ತಿಳ್ಕೊಂಡಿರಿ ನೀವು ಒಂದಿನ ಬಸವಣ್ಣ ಕೈಲಿಂದಲೂ ಕೂಡ ಉಳ್ಳಾಗಡಿ ಪರ್ವ ಮಾಡಿಸಿರ್ತಕ್ಕಂಥ ದುಡಿಯುವ ಜನ ನಾವು ಬಸವರಾಜ ದೇವ್ರ ರಗಳೇ ಹೋದ್ರಿ ಹರಿಹರನ ಬಸವರಾಜ ದೇವರ ರಗಳೇ ಬಸವಣ್ಣ ಉಳ್ಳಾಗಡ್ಡಿ ಯಾರು ತಿಂದರೂ ನನ್ನ ಹರ ನನ್ನ ಮಹಾಮನೆಯಲ್ಲಿ ಕಿನ್ನರಿ ಬೊಮ್ಮಯ್ಯ ಒಂದು ನಿಮಿಷ ಎಣ್ಣು ಮುಗಿಸ್ತೀನಿ ಕಿನ್ನರಿ ಬೊಮ್ಮಯ್ಯ ಒಂದು ದಿವಸ ಬಸವಣ್ಣನ ಮಹಾಮನೆಯಲ್ಲಿ ಶರಣರ ಪ್ರಸಾದಕ್ಕಾಗಿ ಉಳ್ಳಾಗಡ್ಡಿ ತಂದು ಈರುಳ್ಳಿ ಈರುಳ್ಳಿ ಶೂದ್ರರ ಹಾರ ಮೇ ಅವರೆಲ್ಲ ತಿನ್ನುವಂಗಿಲ್ಲ ಜೈನರು ಬ್ರಾಹ್ಮಣರು ಇವರೆಲ್ಲ ಈರುಳ್ಳಿ ತಿನ್ನೋಂಗಿಲ್ಲ ಅದು ತಿಂದ್ರೆ ವಾಸನೆ ಹೆಚ್ಚಾಗಿ ಕೆಟ್ಟ ಕೆಲಸ ಮಾಡ್ತಾರಂತ ಅದು ತಿನ್ನಲಾರ್ದವ್ರು ಮಾಡಿದ ಕೆಲಸ ಇದು ತಿಂದವ್ರು ಮಾಡಿದ ಕೆಲಸ ಅಲ್ಲ ಇದು ನನಗೆ ಇಷ್ಟ ನಂದಿನಿ ತುಪ್ಪ ಶುದ್ಧ ತುಪ್ಪ ಅಂದ್ರೆ ನಂದಿನಿ ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ರೇಪ್ಗಳ ಮಾಡೋರಿ ಎಲ್ಲ ತುಪ್ಪ ತಿನ್ನೋರಿ ಉಳ್ಳಾಗಡ್ಡಿ ತಿನ್ನೋರಿಗೆ ಉತ್ಲಕ ಬಿತ್ತಲಕ ಟೈಮ್ ಇಲ್ಲ ರೇಪ್ ಎಲ್ಲಿ ಮಾಡಬೇಕು ಪುಗ್ಸಟ್ಟೆ ಕುತ್ತು ತಿಂದು ಮದ ಏರಿರ್ತದೆ ಊಟ ಬಸವಣ್ಣನ ಮನೆಯಲ್ಲಿ ಉಳ್ಳಾಗಡ್ಡಿ ಭಕ್ಷಗಳನ್ನು ಮಾಡಿದಾಗ ಬಸವಣ್ಣ ಮಹಾಮನೆಯನ್ನು ನೋಡ್ತಾ ಬಂದಂತೆ ಬಂದ ಕೂಡಲೇ ಅವನ ಮೂಗಿಗೆ ನಾಸಿಕ ಕಂ ಈರುಳ್ಳಿ ವಾಸನೆಯ ಅಡರ್ಡೆರೆ ವಾಸನೆ ಬಡೀತಂತೆ ಯಾರೀ ಅಭಕ್ಷ ಭಕ್ಷವನ್ನು ತಂದಿಟ್ಟರಿಲ್ಲಿ ಅಂತ ಕೇಳ್ಬಿಟ್ಟಂತ ಬಸವಣ್ಣ ಯಾರು ತಂದರು ಇದು ಈ ತಾಮಸಿಕ ಆಹಾರ ಯಾರಿದು ತಾಮಸಾರ ಯಾಕಂದ್ರೆ ಪೂರ್ವ ಜನ್ಮದ ವಾಸನೆ ಇತ್ತು ಬಸವಣ್ಣನಿಗೆ ಬ್ರಾಹ್ಮಣನಾಗಿ ಬಂದಿದ್ನಲ್ಲ ಸಹಜವಾಗಿ ಅಂದುಬಿಟ್ಟಂತ ಯಾರು ತಂದ್ರಿ ಈ ಆಹಾರವನ್ನು ಇಲ್ಲಿ ಇದು ತಾಮಸಿಕ ಆಹಾರ ಅಂದ್ಕುಳ್ಳ ಕಿನ್ನರಿ ಬೊಮ್ಮಯ್ಯನಿಗೆ ಭಯಂಕರ ಇನ್ಸರ್ಟ್ ಆಗಿಬಿಡ್ತು ಬಸವಣ್ಣವರು ಸಾಮಾನ್ಯರು ತಿನ್ನುವಂಥ ಆಹಾರವನ್ನು ಈ ರೀತಿಯಾಗಿ ಅಪಮಾನ ಮಾಡಿಬಿಟ್ರು ದುಡಿಯುವಂಥ ಜನ ತಿನ್ನುವಂಥ ಆಹಾರವನ್ನು ಕನಿಷ್ಠ ಅಂತ ಕರೆದ್ರು ಅಂದರೆ ಬಸವಣ್ಣ ಪೂರ್ತಿ ಸುಟ್ಟಿಲ್ಲ ಥೂ ಇಲ್ಲಿ ನಾನು ಇರಬಾರ್ದು ಅಂಥೇಳಿ ಮಹಾಮನೆಯನ್ನು ಬಿಟ್ಟು ಕಿನ್ನರಿ ಬೊಮ್ಮಯ್ಯ ಶೆಕೊಂಡೋರ್ದಂತ ಆಮೇಲೆ ಪರಿಚಾರಕ್ಕೆಲ್ಲ ಓಡ್ತಾ ಓಡ್ತಾ ಬಂದು ದಾಸೋಹದ ಮನೆಯ ಕೆಲಸಗಳೆಲ್ಲ ನಿಂತಿವೆ ಅಂದರೆ ಯಾಕೆ ದಾಸೋಹದ ಉಸ್ತುವಾರಿ ನೋಡುವ ಕಿನ್ನರಿಯ ಬೊಮ್ಮಾಯಿಗಳು ಅಲ್ಲಿಲ್ಲ ಎಲ್ಲಿ ಹೋಗಿದ್ದಾರೆ ಅವ್ರು ಹೊರಟು ಹೋದರು ಯಾಕಂದರೆ ನೀವು ಉಳ್ಳಾಗಡ್ಡಿಯನ್ನು ಕುರಿತು ಈರುಳ್ಳಿಯನ್ನು ಕುರಿತು ಈ ರೀತಿಯಾಗಿ ಅಪಶಬ್ದಗಳನ್ನು ನುಡಿದಿದ್ದರಿಂದ ಅವ್ರು ಹೊರಟು ಹೋದರು ನೀವು ಉಳ್ಳಾಗಡ್ಡಿ ಅಂದರೆ ದುಡಿಯುವ ಆಹಾರ ಕಾಯಕ ಜೀವಿಗಳ ಆಹಾರ ಸಾಮಾನ್ಯರ ಆಹಾರ ಅದನ್ನು ನೀವು ತಾಮಸ ಆಹಾರ ಅಂತ ಕರೆದ್ರಿ ಅದಕ್ಕೆ ಅವ್ರು ಅಂತ ಕೂಡಲೇನೆ ಬಸವಣ್ಣಗ ಅವಾಗ ತನ್ನ ತಪ್ಪಿನ ಅರಿವಾಯಿತು ತನ್ನ ತಪ್ಪಿನ ಅರಿವಾಗಿ ಅವನಿಗೆ ಅಯ್ಯೋ ನಾನು ತಪ್ಪು ಮಾಡಿದೆ ಆಹಾರದಲ್ಲಿ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಸಾತ್ವಿಕ ರಾಜಸಿಕ ತಾಮಸಿಕ ಅನ್ನುವಂಥದ್ದು ಏನೂ ಇರಂಗಿಲ್ಲ ಆಹಾರ ಕೇವಲ ಆಹಾರವಾಗಿರ್ತದೆ ಹಾಗಾದರೆ ಕಿನ್ನರಿಯ ಬೊಮ್ಮನನ್ನು ಕರ್ಕೊಂಡು ಬರ್ಬೇಕಂದ್ರೆ ಇವತ್ತು ಉಳ್ಳಿ ಪರ್ವ ಮಾಡಬೇಕು ಉಳ್ಳಾಗಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಪಲ್ಯ ಉಳ್ಳಾಗಡ್ಡಿ ಸಾರು ಉಳ್ಳಾಗಡ್ಡಿ ರೊಟ್ಟಿ ಉಳ್ಳಾಗಡ್ಡಿ ಚಟ್ನಿ ಉಳ್ಳಾಗಡ್ಡಿ ಆಮ್ರ ಉಳ್ಳಾಗಡ್ಡಿ ಹತ್ತಿದ ಉಳ್ಳಾಗಡ್ಡಿ ಹೊಂದಿದ ಉಳ್ಳಾಗಡ್ಡಿ ಎಲ್ಲ ಉಳ್ಳಾಗಡ್ಡಿನ ಉಳ್ಳಾಗಡ್ಡಿ ಇಡೀ ಕಲ್ಯಾಣದ ಪಟ್ಟಣದಲ್ಲಿದ್ದ ಉಳ್ಳಾಗಡ್ಡಿಯನ್ನೆಲ್ಲ ತರಿಸಿ ಅರಮನೆಯಲ್ಲಿ ಹಾಕಿಸಿ ಬೊಮ್ಮಾಯನಿಗೆ ಕರ್ಕಂಡು ಬರ್ಲಿಕ್ಕೆ ಮೆರವಣಿಗೆ ತಗೊಂಡು ಹೋಗಬೇಕಾದ್ರೆ ಎಲ್ಲರೂ ಉಳ್ಳಾಗಡ್ಡಿ ಸರ ಮಾಡಿಕೊಂಡು ಉಳ್ಳಾಗಡ್ಡಿ ಜೂಲ ಹಾಕಿ ಕುದುರೆ ಉಳ್ಳಾಗಡ್ಡಿ ಥಡಿ ಹಾಕಿ ಬಾಜಿ ಭಜಂತ್ರಿ ಅವ್ರಿಗೆ ಉಳ್ಳಾಗಡ್ಡಿ ಹಾರ ಹಾಕಿ ಉಳ್ಳಾಗಡ್ಡಿ ಜಾತ್ರೆ ಮಾಡ್ಕೊಂಡು ಕರ್ಕೊಂಡು ಹೋಗಿ ಇಲ್ಲಿ ತಂದು ಹಿಂದಿನಿಂದ ಮಹಾಮನಿಯಲ್ಲಿ ದಿವಸ ಉಳ್ಳಾಗಡ್ಡಿ ಖಾರ ಇರಬೇಕು ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಬಂದಿರೋದು ಉಳ್ಳಾಗಡ್ಡಿ ಖಾರ ಫಿಕ್ಸ್ ಸಿಕ್ಕೇ ಸಿಕ್ಕ ಏನು ಹರಿಹರನ್ನ ಈ ಉಪಮೆಯ ಅರ್ಥ ಏನು ಹರಿಹರನು ನಿಜವಾಗಿಯಲ್ಲಿ ಆ ಘಟನೆ ಘಟಿಸಿತ್ತೆ ಅನ್ನೋದಲ್ಲ ಮುಖ್ಯ ಕಾವ್ಯದಲ್ಲಿ ಭಾವಸತ್ಯ ಇರ್ತದೆ ವಸ್ತು ಸತ್ಯಕ್ಕಿಂತ ಹೆಚ್ಚಾಗಿ ಅಂದರೆ ಆಹಾರದಲ್ಲಿ ಮೇಲೂ ಕೇಳಿಲ್ಲ ಅಂತ ಹೇಳಿರ್ತಕ್ಕಂಥ ಹೀಗಾಗಿ ದುಡಿಯುವ ಜನ ದುಡಿವ ಜನರನ್ನು ಕೆಣಕಬಾರದು ಕೆಣಕಿದರೆ ಅದು ನಿಲ್ಲೋದಿಲ್ಲ ಇವತ್ತು ಯಾವ ವೈದಿಕ ಶಾಹಿ ಸನಾತನವಾದಿಗಳು ಹಿಂದೆ ನಿಂತಿದ್ದಾರೆ ಇತಿಹಾಸ ಗವಾಹೆ ಇತಿಹಾಸ ಅಲ್ಲಿಂದ ಇಲ್ಲಿ ತನಕ ಈ ಸನಾತನವಾದಿಗಳು ಈ ವೈದಿಕ ಶಾಹಿಗಳು ಈ ಮನುವಾದಿಗಳು ಅನ್ಯಾಯ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಿದ್ದಾರೆ ಹೊರತು ನ್ಯಾಯದ ಪರ ನಿಂತಿರ್ತಕ್ಕಂಥ ಉದಾಹರಣೆಗಳು ಇಲ್ಲ ಇವತ್ತು ಕಮ್ಯುನಿಸ್ಟರು ನೀವೆಷ್ಟು ಜನ ಇದ್ದೀರಿ ಅಂತ ಕೇಳ್ಬೋದು ನಾವು ಬಹಳ ಕಡಿಮೆ ಜನ ಇದ್ದೀವಿ ಆದರೆ ಯಾರು ಇವತ್ತು ಸೌಜನ್ಯ ಪರ ಹೋರಾಟಕ್ಕೆ ಟಾಂಕ್ ಕಟ್ಟಿ ನಿಂತಿದ್ದಾರೆ ಅವರೆಲ್ಲ ಪಾರ್ಟ್ ಟೈಮ್ ಕಮ್ಯುನಿಸ್ಟ್ರು ನಾವೆಲ್ಲ ಫುಲ್ ಟೈಮ್ ಕಮ್ಯುನಿಸ್ಟ್ರು ಒಂದು ದಿನವಾದ ಸಂಘ ನಿಮಗೆ ಶರಣಿ ಅನ್ನ ಓ ಇವರೆಲ್ಲ ಒಂದು ದಿನದ ದಿನ ಆದ್ರೂ ನಮ್ ಜೊತೆ ಬರ್ತಿರಲ್ಲ ಮುಗಿದೋಯ್ತು ಹೋಯ್ತು ಅಷ್ಟರ ಮಟ್ಟಿಗೆ ಹೀಗಾಗಿ ಸ್ನೇಹಿತರೆ ಇವತ್ತು ಈ ಹೋರಾಟ ಇದೆ ಅಲ್ಲ ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಮುಟ್ಟಿಸ್ಬೇಕು ಅಂದ್ರೆ ಇಡೀ ಹಳ್ಳಿ ಹಳ್ಳಿಗಿದು ಗೊತ್ತಾಗ್ಬೇಕು ಗೊತ್ತಾಗ್ಬೇಕು ಅನ್ನುವ ಕಾರಣಕ್ಕಾಗಿನೇ ಅವರಿಗೆ ಹರಿದು ಬರತಕ್ಕಂತ ರೊಕ್ಕ ನಿಂತುತು ಅಂದ್ರೆ ಅರ್ಧ ಸೊಕ್ಕ ಅಡಕ್ತದವ್ರು ಆ ಹರಿದು ಬರೋಂಥ ರೊಕ್ಕ ನಿಂದಿರಬೇಕು ಅಂದ್ರೆ ನಮ್ಮ ಭಾಗದ ಜನರಿಗೆ ಇದು ಅರಿ ಆಗಬೇಕಂತೇಳಿ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಒಳಗೆ ಒಂದು ದೊಡ್ಡ ಸಮಾವೇಶ ಯಾರ್ಯಾರು ನೀವು ಬರ್ತೀರಿ ನಮ್ಮ ಊರಿಗೆ ಬರ್ರಿ ಇಲ್ಲಿ ಯಾರಿಗೆ ಮಾತಾಡ್ಲಿಕ್ಕೆ ಟೈಮ್ ಸಿಕ್ಕಿಲ್ಲ ಅಲ್ಲಿ ದಿನ ಮುಂಜಾನೆ ಚಂತನ ಟೈಮ್ ಕೊಡ್ತೇವೆ ಬರ್ರಿ ಅಲ್ಲಿ ಬಂದು ಇಲ್ಲಿ ಏನೇನು ನಡೆದ ಅದೆಲ್ಲ ಹೇಳಬೇಕು ನಾವು ಹೋರಾಟಕ್ಕೆ ಟೊಂಕ ಕಟ್ಟಿ ನಿಂತಿದ್ದೇವೆ ಇದನ್ನು ಪ್ರಾರಂಭ ನಾವು ಮಾಡಿದ್ದೇವೆ ಇದರ ಮುಕ್ತಾಯನೂ ಕೂಡ ನಾವೇ ಮಾಡಬೇಕಾಗ್ತದೆ ಕೊನೆಯ ಮಂಗಳಾರತಿ ಪದ ಕೊನೆಯ ಮೂಳೆಯು ಕೂಡ ನಾವೇ ಹೊಡಿಬೇಕಾಗ್ತದೆ ಹೊಡಿತೇವು ಆದರೆ ಈ ದೇಶದ ಪ್ರಜ್ಞೆ ಇದೆಯಲ್ಲ ಈ ದೇಶದ ದುಡಿಯುವ ಪ್ರಜ್ಞೆಯನ್ನು ಎಚ್ಚೆತ್ತುವವರೆಗೆ ಮಾತ್ರ ಒಂದು ಸ್ವಲ್ಪ ಟೈಮ್ ತಗುತ್ತದೆ ಒಂದು ಸತಿ ಎಚ್ಚರೆ ಇದು ನಿಲ್ಲುವುದಿಲ್ಲ ಇದೊಂದು ಪ್ರಭಾವ ಇದೊಂದು ಹೋರಾಟ ಇವತ್ತು ಆ ಕಾವಂದರರು ಏನಿದ್ದಾರೆ ಆ ಕಾವಂದರಿಗೆ ಅಂಗಾಲ್ ಹಿಡ್ಕೊಂಡು ಹಳ್ಳೆತ್ತಿ ತನಕ ಖಾರ ಹತ್ಯೆ ಖಾರ ಹತ್ತಿದ್ದಕ್ಕಾಗಿನೇ ಅವರು ಇಲ್ಲದ ಸೋಗುಗಳು ತೆಗಿತಾ ಇದ್ದಾರೆ ನಾವು ಹೇಳ್ತಾ ಇದ್ದೀವಿ ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ ನಿಮಗಲ್ಲ ನಿಮ್ಮ ಗುಣಕ್ಕೆ ಮುನಿಯುತ್ತೇವೆ ಇವತ್ತು ನೀವು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗೆ ಶಿಕ್ಷೆಯನ್ನು ಪಡೆದು ನಿರುಂಬುಳಾಗಿ ನಿಂದಿರಿ ಎಂಥ ಶ್ರೇಷ್ಠವಾಗಿರ್ತಕ್ಕಂಥ ಜೈನ ಧರ್ಮ ನಿಜವಾಗಿ ದೈನ ಧರ್ಮದ ಫಿಲಾಸಫಿಯನ್ನು ಓದಬೇಕು ನೀವು ವೈದಿಕರಿಗೆ ಮೊಟ್ಟ ಮೊದಲು ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದೇ ಭಾರತದೊಳಗ ಜೈನ ಧರ್ಮ ನಾಸ್ತಿಕ ಧರ್ಮ ಮೊಟ್ಟ ಮೊದಲು ವೈದಿಕರಿಗೆ ಷಡ್ ಹೊಡೆದು ನಿಂತಿರ್ತಕ್ಕಂಥದ್ದು ಅದು ಅವರಿಗೆ ಗೊತ್ತಿಲ್ಲ ಹೀಗಾಗಿನೇ ಅವರು ಅವರ ಜೊತೆ ಕೂಡಾವಳಿ ಮಾಡಿಕೊಂಡಿದ್ದಾರೆ ಜೈನರು ವೈದಿಕರೊಂದಿಗೆ ಕೂಡಾವಳಿ ಮಾಡಿಕೊಂಡು ತಮ್ಮ ಮೂಲದ ತತ್ವ ಸಿದ್ಧಾಂತವನ್ನೇ ಮರೆತು ಬಿಟ್ಟಿದ್ದಾರೆ ಆದರೆ ನಾವು ಆ ಸಿದ್ಧಾಂತವನ್ನು ಯಾವತ್ತೂ ಮರಲಿಕ್ಕೆ ಸಿದ್ಧವಿಲ್ಲ ಆದ್ದರಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಆ ಶಿಕ್ಷೆ ಮಂಜುನಾಥನ ರೂಪ ನೀವು ಮಂಜುನಾಥ ಗುಡಿಯಾಗಿಲ್ಲ ನಮ್ಮೆಲ್ಲ ಹೋರಾಟಗಾರರ ಮೈ ಮನ ತುಂಬ ಒತ ಪ್ರೇತವಾಗಿ ತುಂಬಿಕೊಂಡು ಇವತ್ತು ನಾವೆಲ್ಲ ಜೀವಂತ ಮಂಜುನಾಥಗಳು ತಿಳ್ಕೋರಿ ನೀವು ಅವ್ರನ್ನ ಮೂರನೇ ಮಂದಿಗೆ ಹೇಳಬೇಕಾಗಿದೆ ಅಲ್ಲಿ ಹೋಗೋಣ ಧರ್ಮಸ್ಥಳಕ್ಕೆ ನಾವೇ ಮಂಜುನಾಥ ನಮ್ಮ ಹೋರಾಟಕ್ಕೆ ರೊಕ್ಕ ಕೊಡು ಅದೇ ನೀ ಹಾಕ ಹುಂಡಿ ರೊಕ್ಕ ಅಂತ ಹೇಳಿ ನಮ್ಮ ಜನರಿಗೆ ಹೋರಾಟದ ಕಡೆ ಹೇಳ್ತಾರೋಣ ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ಮುಗಿಸೋಣ ಅಂತ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ